ವೀಕ್ಷಕರೇ, ಒಂದು ಹಾಡು ಹೇಳ್ತಾನೆ ಅಂತೆ ಮಧು, ರುದ್ರಪ್ಪ ಅವ್ರ ಮೊಮ್ಮಗ. ಹೇಳು ಮಧು.
ನೀನಿ ಬರೋ.
ಎದ್ದಾಡು, ಎದ್ದಾಳು. ನೋಡಿ ವೀಕ್ಷಕರೇ, ಹಾಡು ಹೇಳ್ತಾವನೆ. ಮಾನಸಿಕ ಪಾಪ, ಒಂದ್ ಸ್ವಲ್ಪ ಜ್ಞಾಪಕ ಶಕ್ತಿ ಕಮ್ಮಿ. ತಾತನ್, ರುದ್ರಪ್ಪ ತಾತನ್ ಮೊಮ್ಮಗ. ನೋಡಿ, ಇವ್ರ ತಾತನ್ ಮೊಮ್ಮಗ. ರುದ್ರಪ್ಪ ತಾತ ಐತಲ್ಲ, ಮೊಮ್ಮಗ. ಹಾಡು, ಹಾಡು ಸಾಂಗ್. ಹಾ, ಕುಣಿ. ಹಾ. ಡ್ಯಾನ್ಸ್ ಮಾಡಿ ಹಿಂಗೆ. ಹಾ, ಹಾ, ಮಾಡು, ಮಾಡು, ಹಂಗೆ ಮಾಡು. ಹಾಡು ಹೇಳು, ಹಾಡು ಹೇಳು. ಹಾ, ಹಾ, ಹೇಳು, ಹೇಳು. ಹಾ. ನಿನ್ನ ಹೆಸರೇನಪ್ಪ?
ಮಧು.
ಮಧು. ನಿಮ್ಮ ತಮ್ಮನ ಹೆಸರು?
ಶಿವಣ್ಣ.
ನಿಮ್ಮ ಅಮ್ಮನ ಹೆಸರು?
ರುದ್ರಮ್ಮ.
ನಿಮ್ಮ ಅಪ್ಪನ ಹೆಸರು?
ನಿಂಗಣ್ಣ.
ನಿಮ್ಮ ತಾತನ ಹೆಸರು?
ಬೋಲ.
ನಿಮ್ಮ ತಾತನ ಹೆಸರೇನು?
ಬೋಲಪ್ಪ.
ಬೋಳಪ್ಪ. ನಿಮ್ಮ ತಾತನ ಹೆಸರೇನು?
ಬೋಲಪ್ಪ.
ಅಜ್ಜಿ ಹೆಸರು?
ನಿಂಗಮ್ಮ.
ನಿಂಗಮ್ಮ. ಹಾ, ಹಾ. ನಿಮ್ಮ ಅಮ್ಮನ ಹೆಸರು?
ಭದ್ರಮ್ಮ.
ಭದ್ರಮ್ಮ. ಹಾ, ಹಾ. ಎಷ್ಟನೇ ಕ್ಲಾಸ್ ಓದಿದ್ಯಾ?
6.
ಓ, 6ನೇ ಕ್ಲಾಸ್ ಓದ್ದಾ? 6ನೇ ಕ್ಲಾಸ್ ಓದಿದ್ಯಾ? ಹಾ, ಹಾ. ಮತ್ತೆ ಡ್ಯಾನ್ಸ್ ಮಾಡು. ಹಾಡು ಹೇಳ್ಕೊ, ಹಾಡು ಹೇಳು. ಡ್ಯಾನ್ಸ್ ಮಾಡು. ಹಿಂಗ್ ಮಾಡು, ಹಿಂಗೆ. ಹಿಂಗೆ. ಹಾ, ಹಾಡು ಹೇಳು. ಹಾ, ಹಾ, ಹಾ. ಹಾ, ಹಾ, ಅಬ್ಬ, ಅಬ್ಬ. ಸಖತ್ತಾಗಿದೆ. ಹಿಂಗ್ ಮಾಡು. ಹಾ, ಹಂಗೆ. ಹಾ.
ಜೈ ಕರ್ನಾಟಕ ಅನ್ನು. ಜೈ ಕರ್ನಾಟಕ.
ಜೈ ಕರ್ನಾಟಕ.
ಜೈ ಕರ್ನಾಟಕ.
ಜೈ.
ಭಾರತ್ ಮಾತಾ ಕಿ.
ಜೈ ಮಾತಾ ಕಿ.
ಭಾರತ್ ಮಾತಾ ಕಿ.
ಜೈ.
ವಂದೇ.
ವಂದೇ.
ಮಾತರಂ.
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 ಹಾ, 6ನೇ ಕ್ಲಾಸ್ ಓದಿದ್ಯಾ? ಹಾ ಹಾ, ಹಾಡು ಎಷ್ಟೇನು ಹಾಡೋದು? ಓಕೆ ವೀಕ್ಷಕರೇ, ಇಷ್ಟೇ ಅಂತ ಆಡೋದು, ಅದು ಜಾಸ್ತಿ ಆಡ್. ಹ್ಞೂ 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 ಹೋಗ್. ಹಾಂ ಹಾಂ, ಡುಮ್ಮಟಕ ಡುಮ್ಮಟಕ ಮಾಡು ಹಿಂಗೆ. ಡುಮ್ಮಟಕ ಡುಮ್ಮ.
ದುಮ್ಮನಕ ದುಮ್ಮನಕ ದುಮ್ ದುಮ್ ದುಮ್. ರಕಿ ಜೈ.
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 ಹ್ಞೂ, ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಂ, ಎತ್ಕ. <laughs>